ಊರಿಗೊಬ್ಬ ರಾಜನಂತೆ ಪದ್ಯ ಕವಿ ಗಿರಿಬಾಲೆ ಒಂದಾನೊಂದು ಊರಿತ್ತಂತೆ ಊರಿಗೊಬ್ಬ ರಾಜನಂತೆ ರಾಜಗೊಬ್ಬ ಮಂತ್ರಿಯಂತೆ ಮಂತ್ರಿಗೊಬ್ಬ ಮಗಳಂತೆ ಮಗಳಿಗೊಂದು ಗೊಂಬೆಯಂತೆ ಗೊಂಬೆಗೊಂದು ಅಂಗಿಯಂತೆ ಅಂಗಿಗೊಂದು ಗುಂಡಿಯಂತೆ ಗುಂಡಿ ಕಿತ್ತು ಹೋಯಿತಂತೆ ದರ್ಜಿಯನ್ನು ಕರೆದರಂತೆ ದರ್ಜಿ ಬಂದು ನೋಡಿದನಂತೆ ಗುಂಡಿ ಬಲು ಹಳೆಯದಂತೆ ಬೇರೆ ಗುಂಡಿ ತಂದನಂತೆ ಅಂಗಿಗಿಟ್ಟು ಹೊಲಿದನಂತೆ ಅಂಗಿ ಸರಿಯಾಯಿತಂತೆ ಮಂತ್ರಿಮಗಳ ಆಸೆಯಂತೆ ಗೊಂಬೆ ಗಂಗಿ ಹಾಕಿದರಂತೆ ತುಂಬ ಚಂದ ಕಂಡಿತಂತೆ ಗೊಂಬೆಯಾಟ ಆಡಿದಳಂತೆ ಬೇರೆ ಗೊಂಬೆ ತಂದಳಂತೆ ಎರಡಕ್ಕೂ ಮದುವೆಯಂತೆ